Hi friends, welcome to Hallikatte YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮೂರಲ್ಲಿ ನನ್ನ ತವ್ರ ಮನೆಯಲ್ಲಿ ಇವತ್ತು ದೀಪಾವಳಿ ಯಾವ ವಿಡಿಯೋ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ನಾನು ಹೊಸ ಡಿಸೈನ್ ಜುಮ್ಕಿ ತಗೊಂಡಿದ್ದೀನಿ, ಅದನ್ನು ಈ ವಿಡಿಯೋದಲ್ಲೇ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾರು ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಇವತ್ತು ದೀಪಾವಳಿ ಆಗಿರೋದ್ರಿಂದ ಭಾನುವಾರ, ಸೋಮವಾರ, ಮಂಗಳವಾರ ಮೂರು ದಿವಸ ಮಾಡ್ತಾರೆ. ನಾನು ಊರಿಗೆ ಬಂದಿದ್ದೆ. ನನ್ನ ತಂಗಿ ಇವಾಗ ದೀಪ ಎಲ್ಲ ಹಚ್ಬಿಟ್ಟು ಪೂಜೆ ಮಾಡ್ತಾ ಇದ್ದಾಳೆ ಅಮೂಲ್ಯ. ಇಲ್ಲಿ ನೋಡಿ, ಎಲ್ಲ ದೀಪ ಎಲ್ಲ ಹಚ್ಚಿದ್ದಾಳೆ. ದೀಪಾವಳಿ ಹಬ್ಬ ಅಂತಂದರೆ ದೀಪ ಹಚ್ಚಿದ್ರೇನೆ ಒಂಥರ ಮನೆಗೆ ಕಳೆ. ಎಲ್ಲರೂ ದೀಪಾವಳಿ ಅಂತಂದರೆ ದೀಪ ಹಚ್ಚಿ ಎಲ್ಲ ಮನೆಗೆ ಲೈಟಿಂಗ್ಸ್ ಎಲ್ಲ ಹಾಕಿ ಚೆನ್ನಾಗೆಲ್ಲನ ಪೂಜೆ ಮಾಡ್ತಾರೆ. ದೀಪಾವಳಿ ಅಂತಂದರೆ ಹಳ್ಳಿ ಕಡೆ ಚೆನ್ನಾಗಿ ಮಾಡ್ತಾರೆ ಎಲ್ರಿ. ಇವಾಗ ನನ್ನ ತಂಗಿ ಎಲ್ಲ ಪೂಜೆ ಮಾಡ್ತಾ ಇದ್ದಾಳೆ. ಪೂಜೆ ಮಾಡಿ ಆಲೆ ಅಡುಗೆ ಎಲ್ಲ ಆಗೈತೆ. ನಮ್ಮಮ್ಮ ಇವತ್ತಿನೇನು ಭಾನುವಾರ ಬೆಳಗ್ಗೆ ಒಬ್ಬಟ್ಟು ಮಾಡಿದ್ರು, ಮಧ್ಯಾಹ್ನ ಮಾಡಿದ್ರು. ನಾನು ಮಧ್ಯಾಹ್ನ ಬಂದೆ, ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ. ನನ್ನ ಮಗಳೂ ನಮ್ಮ ಮನೆಯವರು ಬಂದಿಲ್ಲ ಇವತ್ತು. ಯಾಕಂದರೆ ಅವಳಿಗೆ ನಾಳೆ ಸ್ಕೂಲ್ ಐತೆ. ಸ್ಕೂಲ್ ಮುಗಿಸ್ಕೊಂಡು ನಾಳೆ ಸಾಯಂಕಾಲ ಬಂದರೆ ಮಂಗಳವಾರ ಒಂದಿನ ರಜಾ ಮಾಡ್ತಾಳೆ ಸ್ಕೂಲು. ಬುಧವಾರ ದಿನ ಬೆಳಗ್ಗೆನೇ ಅವ್ರ ಅಪ್ಪಾಜಿ ಜೊತೆಗೆ ಹೋಗ್ತಾಳೆ. ಇಲ್ಲಿ ನೋಡಿ, ನನ್ನ ಮಗಳು ಚಿಕ್ಕವಳು ಬಂದವಳೆ. ಮನೆಗೆ ಮನೆ ಮುಂದೆ ರಂಗೋಲಿ ಹಾಕಿ ಇವಾಗೆಲ್ಲ ಪೂಜೆ ಮಾಡಿದ್ಲು. ಇವಾಗ ಪಟಾಕಿ ಹೊಡಿಯಕ್ಕಂತೇಳಿ ಎಲ್ಲರೂ ರೆಡಿ ಮಾಡ್ಕೊಂತ ಇದ್ದಾರೆ. ಹಂಗೆ ಎಲ್ಲರೂ ಒಂದು ನಾವು ಫೋಟೋ ತಕ್ಕೊಳ್ಳೋಣ ಅಂತ ತಕ್ಕಂತಿದ್ವಿ. ನಮ್ಮ ಅಮ್ಮನೂ ಬಂತು ವಿಡಿಯೋದಲ್ಲಿ. ಎಲ್ಲರೂ ಇದ್ದಾಗ ಏನೋ ಒಂಥರ ಖುಷಿ, ವಿಡಿಯೋ ಎಲ್ಲ ಮಾಡೋಕ್ಕಾಗಲ್ಲ. ಅದಕ್ಕೆ ನನಗೆ ವಿಡಿಯೋ ಎಲ್ಲ ಮಾಡೋಕ್ಕಾಗಿಲ್ಲ. ತುಂಬ ಜನ ಕಮೆಂಟ್ ಮಾಡ್ತಿದ್ರು ಯಾಕೆ ವಿಡಿಯೋ ಹಾಕಿಲ್ಲ ಅಂತೇಳಿ. ಹಿಂಗೆ ನನ್ನ ತಂಗಿನೂ ಬೆಂಗಳೂರಿಂದ ಬಂದಿದ್ಲು. ಅವಳು ಬಂದಿದ್ದಾಳೆ ಅಂದರೆ ನನಗೂ ಫೋನ್ ಮಾಡ್ತಿರ್ತಾಳೆ, ಬರ್ರಿ ಬರ್ರಿ, ನಮ್ಮ ನನ್ನ ಮಕ್ಕಳನ್ನ ನೋಡ್ಬೇಕಂತ ಅವಳಿಗೆ ತುಂಬ ಆಸೆ ಆಗುತ್ತೆ. ಯಾರು ಚಿಕ್ಕ ಮಕ್ಳು ಇಲ್ವಲ್ಲ, ಅದಕ್ಕೆ ಕರ್ಕೊಂಡು ಬರ್ರಿ ಅಂತೇಳಿ ಫೋನ್ ಮಾಡ್ತಿರ್ತಾರೆ. ಬರಲಿಲ್ಲ ಅಂತಂದರೆ ಬೇಜಾರ ಮಾಡ್ಕೊತಾರೆ ಅಂತ ಬರ್ತೀವಿ. ಹಂಗೆ ಇವಾಗ ಪೂಜೆ ಮಾಡಿದ್ದಾಯಿತು ಮನೆಗೆಲ್ಲನ. ಇವಾಗ ಹೊಸ ಕರ್ಕೊಂಬಂದ್ಬಿಟ್ಟು ಹೊರಗೆ ನಿಲ್ಲಿಸ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ. ಯಾಕಂದರೆ ಒಳಗೆ ಕರ್ಕೊಂಬರೋಕ್ಕೆ ಸ್ವಲ್ಪ ಹೈಟ್ ಐತೆ, ಗ್ರಾನೈಟ್ ಜಾರುತ್ತಲ್ಲ, ಅದಕ್ಕೆ ಮನೆ ಮುಂದೆನೇ ನಿಲ್ಲಿಸ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ. ಅದು ಬೇರೆ ಈಲಾಗೈತೆ, ಇನ್ನೊಂದು ವಾರ ಕರು ಹಾಕುತ್ತೆ. ಮತ್ತು ಒಳಗೆ ಕರ್ಕೊಂಡೋಗಿ ಮತ್ತೆ ಕಾಲೇನಾದರೂ ಜಾರಿ ಆಮೇಲೆ ಯಾಕೆ ಅಂತ ಹೇಳಿ ಅದಕ್ಕೇ ಹೊರಗೇನೆ ಮನೆ ಮುಂದೆನೇ ನಿಲ್ಲಿಸ್ಕೊಂಡು ನನ್ನ ತಂಗೀರೆಲ್ಲ ಪೂಜೆ ಮಾಡ್ತಾ ಇದ್ದಾರೆ. ನನ್ನ ತಂಗೀರು ಮತ್ತು ನಾನು ಎಲ್ಲರೂ ಪೂಜೆ ಮಾಡಿದ್ವಿ. ಇನ್ನೊಂದು ಒಂದು ವಾರ ಹದಿನೈದು ದಿವಸದೊಳಗೆ ಕರು ಹಾಕುತ್ತೆ. ಇದನ್ನು ನೋಡ್ಕೊಂಡು ನಮ್ಮ ಅಪ್ಪವರು ತೋಟ ಅದನ್ನು ನೋಡ್ಕೊಂಡು ಈ ಕೆಲಸ ಮಾಡ್ಕೊಂಡು ಇರ್ತಾರೆ. ಹಂಗೆ ಎಡೆ ಹಾಕಿದ್ರು, ಎಲ್ಲನ ಮಾಡಿದ್ದೆಲ್ಲನ ಎಡೆ ಹಾಕಿ ಅದನ್ನ ಎಂಜಲ್ ಮಾಡ್ದಂಗೆ ಹಾಕ್ತಾರೆ. ದೀಪಾವಳಿ ಹಬ್ಬದ ದಿನ ಹಸು ಇರೋರೆಲ್ಲನ ಈ ರೀತಿ ಪೂಜೆ ಮಾಡ್ತಾರೆ. ಇಲ್ಲದೆ ಇರೋರು ಏನು ಮಾಡೋದಿಲ್ಲ, ಇರೋ ಅಂಥವ್ರು ಮಾಡ್ತಾರೆ. ನೋಡಿ, ಇವಾಗ ಹಸುಗಳು ಮತ್ತು ಎತ್ತುಗಳು ಈ ಥರ ಎಲ್ಲ ಹಳ್ಳಿ ಕಡೆ ಎಲ್ಲ ಕಡಿಮೆ, ತುಂಬ ಕಡಿಮೆ. ಇವಾಗ ಸೀಮೆ ಹಸುಗಳು ಸಾಕ್ತಾರೆ, ಆದರೆ ಇವಾಗ ಹಸುಗಳು ಮತ್ತು ನಾಟಿ ಹಸು ಮತ್ತು ಎತ್ತುಗಳು ಈ ಥರ ಬೇಸಾಯ ಮಾಡೋ ಅಂಥವು ಯಾರು ಇವಾಗ ಯಾರ ಮನೆಯಲ್ಲೂ ಜಾಸ್ತಿ ಇರೋದಿಲ್ಲ.
ನಮ್ಮ ಮನೇಲಿ ಇದೊಂದು ಐತೆ ಹಾಲು ಕರಿಯೋಕಂತೇಳಿ, ಹಾಲು ಕರಿತೈತೆ, ಮನೆಗೆಲ್ಲ ಮೇಂಟೈನ್ ಆಗುತ್ತೆ ಖರ್ಚಿಗೆ ಅಂತೇಳಿ ಇದೊಂದು ನಮ್ಮಪ್ಪ ತಗೊಂಬಂದವ್ರು. ಇನ್ನೊಂದು ತಗೋಬೇಕು ಅಂತ ನೋಡ್ತಾ ಇದ್ದಾರೆ, ಇನ್ನೊಂದೊಂದು ತಗೊಂಬರ್ತಾರೆ. ಅದೊಂದು ಎರಡು ಹಸುಗಳಿದ್ರೆ ಹಾಲು ಕರೆದು ಹೆಂಗೋ ಮೇಂಟೈನ್ ಮಾಡ್ತಾರೆ, ಎಲ್ಲೂ ಕೆಲ್ಸಕ್ಕೆ ಹೋಗಲ್ಲ, ಹಸುಗಳು ನೋಡ್ಕೊಂಡು ಇರ್ತಾರೆ ನಮ್ಮಪ್ಪ. ನೋಡಿ ಇವಾಗ ನೈಟ್ ಆಯಿತು, ಎಲ್ಲ ಊಟ ಮಾಡಿದ್ವಿ. ಸುಮ್ಮನೆ ಹಿಂಗೆ ಡ್ಯಾನ್ಸ್ ಮಾಡೋಣ ಅಂತೇಳಿ ನಾನು ನನ್ನ ತಂಗಿಯವರೆಲ್ಲನ ಸುಮ್ಮನೆ ಎಂಜಾಯ್ ಮಾಡ್ತಾ ಇದ್ವಿ. ಹಂಗೆ ಮಾಡ್ತಾ ಮಾಡ್ತಾ ತುಂಬ ನಗೋದು, ಈ ರೀತಿ ಒಂಥರ ಏನೋ ಒಂದಿನ ಈ ರೀತಿ ಖುಷಿಯಾಗೆ ಎಂಜಾಯ್ ಮಾಡಿದ್ವಿ. ಇವಾಗೆಲ್ಲ ಊಟ ಮಾಡಿದ್ವಲ್ಲ, ಅದಕ್ಕೆ ನಾನು ನನ್ನ ತಂಗಿ ಸುಮ್ಮನೆ ರೀಲ್ಸ್ ಮಾಡೋಣ ಅಂತೇಳಿ ಎಲ್ಲ ಮಾಡಿ ಹಿಂಗೆ ಅಪ್ಲೋಡ್ ಮಾಡಿದ್ವಿ. ಡ್ಯಾನ್ಸ್ ಮಾಡೋಕ್ಕೆ ನಮಗೇನು ಬರಲ್ಲ, ಸುಮ್ಮನೆ ನೋಡೋಣ ನಾವು ಟ್ರೈ ಮಾಡೋಣ ಅಂತ ಹೇಳಿ ಹಂಗೆ ಟ್ರೈ ಮಾಡಿದ್ವಿ. ಸುಮ್ಮನೆ ಏನೋ ಅನ್ಕೊಳಕ್ಕೆ ಹೋಗ್ಬೇಡಿ, ಇವ್ರೇನು ಹಿಂಗೆಲ್ಲ ಮಾಡ್ತಾ ಇದ್ದಾರೆ ಅಂತೇಳಿ. ಯಾರು ಇರಲ್ಲ ಮೇಲ್ಗಡೆ ರೂಮ್ನಾಗೆ ಸುಮ್ಮನೆ ಹೋಗಿ ಈ ರೀತಿ ಡ್ಯಾನ್ಸ್ ಮಾಡ್ತಾ ಇದ್ವಿ. ಅವಳಿಗೂ ಬೇಜಾರು, ಬೆಂಗಳೂರಿಂದ ಬಂದಿರ್ತಾಳಲ್ಲ, ಬೆಂಗಳೂರಾಗಿರ್ತಾಳಲ್ಲ, ಅದಕ್ಕೆ ಹಿಂಗೆ ಒಂದಿನ ಈ ರೀತಿ ಇದ್ದರೆ ಚೆನ್ನಾಗಿ ಅಂತೇಳಿ. ನೋಡಿ ಇದು ಕನಕದಾಸಂದ ಜಯಂತಿ ಮಾಡಿದ್ರು ನಮ್ಮೂರಲ್ಲಿ. ಇವತ್ತು ಗೌರಮ್ಮನ ಹಬ್ಬ, ಗೌರಮ್ಮನ ಹಬ್ಬದ ದಿವಸ ಮಾಡಿದ್ರು ಕನಕದಾಸರ ಜಯಂತಿ, ತುಂಬ ಚೆನ್ನಾಗಿ ಮಾಡಿದ್ರು.
ಗೊತ್ತಿರ್ಲಿಲ್ಲ ಗೌರ ಗೌರಮ್ಮಕಂತ ಮತ್ತಕ್ಕೆ
ಏ ಹೋಗಿದ್ದಮ್ಮ.
ರತ್ನ. ಹ್ಞೂ
ಆ ಹೊಲಕ್ಕೆ ಹೋಗಿ ಬಂದು ನಾವೇ ಮನೆಗೆ ಇರ್ತಿದ್ವಿ.
ಹಾಂ
ಗದ್ದೆ ತಕ್ಕ ಹೋಗಿ ಬಂದು ಹೋಗ್ತಿದ್ವಿ.
ಹ್ಞೂ
ಯಾತನ ಮಾಡಿರ ಸೊಸೈಟಿ.
ಸೀರೆ ಉಟ್ಕೊಂಡು ಹೋಗ್ತಿದ್ದೆ.
ಏ ಎಲ್ಲ ಸೀರೆ ಕಟ್ಟಿದ್ದೀಯ ಎಂಥವ ಸೊಸೈಟಿ ಬಟ್ಟೆಗಳ ಬಟ್ಟೆಗಳು ಹಾಕೊಂಡು.
ಹ್ಞೂ ಒಡವೆ ಎಲ್ಲ ಹಾಕ್ಕೊಂಡು ಹೋಗ್ತಿದ್ರಾ?
ಹಾಂ, ಒಡವೆ ಎಲ್ಲ ದೀಪಾವಳಿ ಹಬ್ಬದ ದಿನ ಎಲ್ಲ ಪೂಜೆಗೆ ಇಕ್ಕಿರೋದು, ಗೌರಮ್ಮನ ಹಬ್ಬದ ದಿನ ಎಲ್ಲ ತಕ್ಕೊಳ್ಳೋದು.
ಒಡವೆನಾ? ಹ್ಞೂ ಯಾತತಿತ್ತು ನಿಮ್ಮದು?
ಆವಾಗ ಪೆಟ್ಟಿಗೆ ತುಂಬ ಇಕ್ಕೊಳ್ಳೋದು, ಪೆಟ್ಟಿಗೆ ತುಂಬ
ಯಾತತಿತ್ತು ಒಡವೆ?
ಎಲ್ಲ ಇತ್ತು, ಇಂಥದ್ದಿಲ್ಲ ಅಮ್ಮ.
ಹಾಂ
ಇಬ್ಬರಲ್ಲಿ ಸರಿಯಾಗಿ ಎಲ್ಲದು ಇತ್ತು.
ಹ್ಞೂ
ದುಡ್ಡನ್ನು ಒಡವೆ ಎಲ್ಲ ಇಟ್ಟು ಪೂಜೆ ಮಾಡೋದು. ದೀಪಾವಳಿ ಹಬ್ಬದ ದಿನ ಎಲ್ಲ ತಕ್ಕೊಳ್ಳೋದು ಗೌರಮ್ಮನ ಹಬ್ಬದ ದಿನ.
ಹ್ಞೂ
ನಾವು ಇಕ್ಕೊಂತಿರ್ಲಿಲ್ಲ, ಯಾವಾಗ ತಂಬ್ತಿದ್ವಿ. ನಮ್ಮನ್ನು ಬೈಯೋದು, ಇಲ್ದಾರ ಇಲ್ಲಪ್ಪ ಅಂತಾರೆ ಈ ಹುಡುಗರು ಇಕ್ಕೊಂಬಂದ್ರು.
ಹ್ಞೂ
ಯಾವಾಗ ಹದಿನೈದು ಇಕ್ಕೊಂತಾರೆ ಮೊದಲೆಲ್ಲ. ಇವಾಗ ಇಲ್ದಾಗ ಇಲ್ದ ಬೇಕು, ಇಲ್ದಾಗ ಏನು ಇಕ್ಕೊಂಬ ಇಂಥ ಒಡವೆ ಇಲ್ಲ ಮಂಗಿಲ್ಲ ಮನೆಗೆ, ಎಲ್ಲದು ಉಂಗುರ,
ಯಾತತಿತ್ತು?
ಕಾಸಿನ ಸರ, ಪತ್ತು ಚೈನು, ಕಿವಕ್ಕೆ ಕಿವಕ್ಕೆ ಒಂದೊಂದು ಜೊತೆ ಎರಡು ಜೊತೆ, ಇವು ಹಳ್ಳೆ ಒಂದೊಂದು ಜೊತೆ, ತಲೆಗೆ ಹಾಕ್ಯಂಬವು ಸಾದ ಒಂದೊಂದು ಜೊತೆ ಎಲ್ಲವೂ ಇತ್ತು.
ಹ್ಞೂ
ಒಂದೊಂದು ಉಂಗುರ.
ಹಾಂ
ಹಾಗೆ ನೈಟ್ ಏಳುವರೆ ಎಂಟು ಗಂಟೆ ಆದಮೇಲೆ ಡಿ ಜೆ ಬಂದಿತ್ತು. ತುಂಬ ಚೆನ್ನಾಗಿ ಎಲ್ಲರೂ ಡ್ಯಾನ್ಸ್ ಮಾಡಿದ್ರು. ನಾವು ಹಂಗೆ ಒಂದು ಸ್ಟೆಪ್ ಹಾಕಿದ್ವಿ. ನೋಡಿ, ನಾನು ಅಲ್ಲಿದ್ದೀನಿ, ನಿಮಗೆ ಕಾಣಿಸ್ತಾ ಇರ್ಬೋದು. ಹಂಗೆ ಒಂದೆರಡು ಸ್ಟೆಪ್ ಹಾಕಿ ನಾವು ಒಂದು ಸ್ವಲ್ಪ ಹೊತ್ತು ಎಲ್ಲರೂ ಕರಿತಾ ಇದ್ರು, ಬರ್ರಿ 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 ಹೆಣ್ಮಕ್ಳೆಲ್ಲನ ಒಂದೆರಡು ಸ್ಟೆಪ್ ಹಾಕ್ರಿ ಅಂತ ಅಂದರು. ಅದಕ್ಕೆ ನಾವು ಹಿಂಗೆ ಸುಮ್ಮನೆ ಹೋಗಿ ಒಂದೆರಡು ಸ್ಟೆಪ್ ಹಾಕಿದ್ವಿ. ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಮಾಡಿದ್ರು. ನೈಟ್ ಹನ್ನೆರಡು ಗಂಟೆವರೆಗೂ ಮೆರವಣಿಗೆ ಇತ್ತು. ನಾವು ಎದ್ದಿದ್ವಿ, ನನ್ನ ಮಗಳನ್ನ ಮನ್ಗಿಸ್ ಬಂದಿದ್ವಿ. ನಮ್ಮ ಮನೆಯವ್ರು ಇದ್ದರು, ನಮ್ಮ ಮನೆಯವ್ರು ಬಂದಿದ್ರಲ್ಲ, ನಮ್ಮ ಮನೆಯವ್ರು ಇದ್ದರು. ಇನ್ನೇನು ಮಂಗಳವಾರ ಆಯಿತು, ಇನ್ನು ಬುಧವಾರದ ಲಾಗಿದ್ದು. ಮಂಗಳವಾರ ದಿನ ಚಿಕನ್ ಮಟನ್ ಎಲ್ಲ ಮಾಡಿದ್ವಿ, ಎಲ್ಲ ತಿನ್ಕೊಂಡು ಇವಾಗ ಬುಧವಾರ ದಿನ ನಾನು ನನ್ನ ತಂಗಿ ಇಬ್ಬರೂ ಹೊರಟಿದ್ವಿ. ನಮ್ಮ ಮನೆಯವ್ರು ಬೆಳಿಗ್ಗೆನೆ ನನ್ನ ಮಗಳನ್ನ ಸ್ಕೂಲಿಗೆ ಕರ್ಕೊಂಡು ಹೋದರು. ಅವ್ರು ಒಂಬತ್ತು ಗಂಟೆಗೆ ಹೋಗ್ಬಿಟ್ರು ಊರಿಗೆ. ಸ್ಕೂಲ್ ಇತ್ತಲ್ಲ, ನಿನ್ನೆ ಬೇರೆ ರಜಾ ಮಾಡಿದ್ಲು ಸ್ಕೂಲ್ಗೆ, ಅದಕ್ಕೋಸ್ಕರ ಇವತ್ತು ಹೋದ್ಲು. ಹಾಗೆ ಅಲ್ಲೇ ಎರಡು ಗಂಟೆ ಎರಡೂವರೆ ಆಯಿತು ಮಧ್ಯಾಹ್ನ. ಬುಧವಾರ ದಿನ ಇತ್ತು ಲಾಗ್ ಸ್ಟಾರ್ಟ್ ಮಾಡಿರೋದು. ಮತ್ತೆ ನಾನು ಬಂಗಾರದ ಅಂಗಡೀಲಿ ನಾನು ಜುಮ್ಕಿ ಮಾಡೋದಕ್ಕಂತೇಳಿ ಹಾಕಿದ್ದೆ ಅವತ್ತು. ಅದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿರಲಿಲ್ಲ, ಅದಕ್ಕೆ ಇವತ್ತು ಫೈನಲಿ ಆದಮೇಲೆ ತೋರ್ಸೋಣ ಅಂತ ಸುಮ್ಮನಾಗಿದೆ. ನೋಡಿ, ಈ ಡಿಸೈನ್ ನಾನು ಹಾಕಿದ್ದು. ಆ ಅಣ್ಣಾರು ಇನ್ನೂ ಬಂದಿರಲಿಲ್ಲ, ಅವ್ರ ಮನೆಯವ್ರು ಇದ್ದರು, ಅದಕ್ಕೋಸ್ಕರ ಅವ್ರು ಬರ್ತಾರೆ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಅವರು ಡಿಸೈನ್ ನೋಡಲಿ ಅಂತೇಳಿ ಕೊಟ್ಟಿದ್ರು. ಇನ್ನು ಅದಿನ್ನೂ ಲೆಕ್ಕ ಹಾಕಿಸ್ಲಿಲ್ಲ, ಎಷ್ಟಾಯಿತು ಅಮೌಂಟು ಅಂತೇಳಿ ಅದನ್ನು ಲೆಕ್ಕ ಹಾಕಿಸ್ಲಿಲ್ಲ. ನನ್ನ ತಂಗಿಗೆ ಬೇರೆ ಟೈಮ್ ಆಗಿತ್ತು, ಅದಕ್ಕೆ ಆ ಅಣ್ಣ ಏನೋ ಕೆಲಸದ ಮೇಲೆ ಎಲ್ಲೋ ಹೋಗಿದ್ದಾರೆ ಅಂತ ಹೇಳ್ತಿದ್ರು. ಅದಕ್ಕೆ ಮತ್ತೆ ಟೈಮ್ ಆಗುತ್ತೆ ಅಂತೇಳಿ ಅದೇ ಬಂದ್ವಿ ನಾನು ನನ್ನ ತಂಗಿ.
ಹಾಯ್ ಫ್ರೆಂಡ್ಸ್, ಊರಿಂದ ಇವಾಗಿನ ಬಂದ್ವಿ. ಬಟ್ಟೆ ತೊಳೆಯೋದೆಲ್ಲ ಇತ್ತು, ವಾಷಿಂಗ್ ಮಿಷಿನ್ಗೆ ಹಾಕಿ ಬಟ್ಟೆನ ಬಟ್ಟೆಗಳೆಲ್ಲ ಊರಿಗೆಲ್ಲ ತಗೊಂಡೋಗಿದ್ದವು. ಅವೆಲ್ಲ ತಂದಮೇಲೆ ಒಂದು ಸತಿ ತೊಳೆದು ಹಾಕಿದ್ರೇನೆ ಅದಕ್ಕೆಲ್ಲ ಇವಾಗ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು ಹಂಗೆ ವಿಡಿಯೋ ಎಡಿಟಿಂಗ್ ಮಾಡೋದೆಲ್ಲ ಇತ್ತು. ತುಂಬ ಜನ ಕಮೆಂಟ್ ಮಾಡಿದ್ರಿ, ಯಾಕೆ ವಿಡಿಯೋಸ್ ಹಾಕ್ತಾಯಿಲ್ಲ, ಮೂರು ದಿವಸ ಆಯಿತು ಅಂತೇಳಿ. ಊರಿಗೆ ಹೋಗಿದ್ವಿ, ಅಲ್ಲಿ ವಿಡಿಯೋ ಮಾಡಿ ಎಲ್ಲ ಎಡಿಟಿಂಗ್ ಮಾಡಿ ಹಾಕೋಕ್ಕೆ ಅಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ಮು, ವೀಡಿಯೋಗಳೆಲ್ಲ ಅಪ್ಲೋಡ್ ಆಗಲ್ಲ. ವಿಡಿಯೋ ಅಪ್ಲೋಡ್ ಮಾಡಿದಾಗ ತುಂಬ ಟೈಮ್ ತಗೊಳುತ್ತೆ. ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಬೇಕಂತಂದರೆ ಜಾಸ್ತಿ ನೆಟ್ವರ್ಕ್ ಇರಬೇಕು, ಹಂಗೆ ಭಾಳ ಟೈಮ್ ತಗೊಳುತ್ತೆ. ಅಲ್ಲಿ ಒಂದಿನ ಆದ್ರೂ ಒಂದು ವೀಡಿಯೋ ಅಪ್ಲೋಡ್ ಆಗಲ್ಲ. ಎಂಟು ನಿಮಿಷದ ಹತ್ತು ನಿಮಿಷದ ವೀಡಿಯೋ ಹಾಕಿದ್ರೂ ಬೇಗ ಅಪ್ಲೋಡ್ ಆಗಲ್ಲ ಅಲ್ಲಿ. ಅದಕ್ಕೋಸ್ಕರ ನಾನು ವೀಡಿಯೋ ಹಾಕಿಲ್ಲ. ತುಂಬ ಜನ ಕಮೆಂಟ್ ಮಾಡ್ತಿದ್ರಿ, ಬೇಜಾರಾಗ್ತಾಯಿದೆ ವಿಡಿಯೋ ಹಾಕಿ ಹಾಕೇ ಇಲ್ಲ ಮೂರು ದಿವಸ ಆಯಿತು ಅಂತೇಳಿ. ಅದಕ್ಕೆ ಇವೆಲ್ಲ ರೀಲ್ಸ್ ಎಲ್ಲ ಮಾಡ್ತೀರಾ, ವೀಡಿಯೋಸ್ ಹಾಕಿಲ್ಲ ಅಂತೇಳಿ ತುಂಬ ಜನ ಕಮೆಂಟ್ ಮಾಡ್ತಿದ್ರಿ. ಏನು ಮಾಡಲಿ, ನಮಗೆ ಹೆಂಗೆ ಪರಿಸ್ಥಿತಿ ಹೆಂಗಿರುತ್ತೋ ಹಂಗೆ ಹೋಗ್ಬೇಕಲ್ಲ. ಅದೇ ಟವರ್ ಸಿಗೋದಿಲ್ಲ, ಅದಕ್ಕೋಸ್ಕರ ನಾನು ವಿಡಿಯೋ ಎಡಿಟಿಂಗ್ ಮಾಡಿ ಎಲ್ಲ ಹಾಕೋಕ್ಕಾಗಲಿಲ್ಲ. ನಾನು ಜುಮ್ಕೆ ತಗೊಂಡೆ ಅಂತೇಳಿ ನಿಮಗೆಲ್ಲ ಹೇಳ್ದೆ, ನಾನು ವಿಡಿಯೋದಲ್ಲಿ ತೋರಿಸ್ದೆ. ನಾನು ನನ್ನ ತಂಗಿ ಬಂದ್ವಿ ಊರಿಂದನ. ನಮ್ಮ ಮನೆಯವ್ರು ಬೆಳಿಗ್ಗೆನೆ ನನ್ನ ಮಗಳನ್ನ ಸ್ಕೂಲಿಗೆ ಕರ್ಕೊಂಡು ಸ್ಕೂಲಿಗೆ ಬಿಡೋಕೆ ಒಂಬತ್ತು ಗಂಟೆಗೆ ಬಂದಿದ್ದರು. ನಾವು ಮಧ್ಯಾಹ್ನ ಬಂದ್ವಿ ತೊಗೊಂಡು. ನನ್ನ ತಂಗಿ ಬೆಂಗ್ಳೂರಿಗೆ ಹೋದ್ಲು. ಹಾಗೆ ಈ ಜುಮ್ಕಿ ಇಸ್ಕೊಂಬಂದ್ನಲ್ಲ, ಎಲ್ಲ ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕಿದ್ದೀನಿ ಇವಾಗ. ಅದಕ್ಕೆ ಇದನ್ನು ಮತ್ತೊಂದು ಸತಿ ನಿಮಗೆ ತೋರಿಸಿ ಮತ್ತು ಕಮೆಂಟ್ ಮಾಡ್ತೀರಾ ಎಷ್ಟು ಗ್ರಾಮ್ ಇದ್ದಾವೆ, ಎಷ್ಟು ಆಯಿತು ಅಮೌಂಟು ಅಂತ ಹೇಳಿ ಕಮೆಂಟ್ ಮಾಡ್ತೀರಾ. ಅದಕ್ಕೋಸ್ಕರ ಮತ್ತೆ ಫೈನಲಿ ಇನ್ನೊಂದು ಸತಿ ತೋರಿಸ್ತಾ ಇದ್ದೀನಿ. ನಾನು ತುಂಬ ದಿವಸದಿಂದನ ತುಂಬ ಆಸೆಗಿದ್ದೆ ಈ ಥರ ಜುಮ್ಕಿ ತೊಗೋಬೇಕು ಅಂತೇಳಿ, ಭಾಳ ದಿವಸದಿಂದ ತುಂಬ ಆಸೆ ಇತ್ತು ನನಗೆ. ಆದರೆ ಮನೆ ಕಟ್ತಾಯಿದ್ವಿ, ಮತ್ತು ಪ್ರಾಬ್ಲಮ್ಗಳು ಮನೆಯದು ಅದು ಇದು ಎಷ್ಟು ಪ್ರಾಬ್ಲಮ್ಗಳೆಲ್ಲ ಇರುತ್ತಲ್ಲ, ಅದಕ್ಕೆ ತಗೊಳಕ್ಕಾಗಿರಲಿಲ್ಲ. ಇವಾಗ ನಮ್ಮ ಮನೆಯವರು ನಾನು ಭಾಳ ದಿವಸದಿಂದ ಹೇಳ್ತೀನಿ ಅಂತೇಳಿ ಇವಾಗ ಅವರು ಈ ರೀತಿ ನನ್ನ ಇಷ್ಟಪಟ್ಟಂಗೆ ಮಾಡಿಸ್ಕೊಟ್ರು. ತುಂಬ ಖುಷಿ ಆಗ್ತೈತೆ ನನಗಂತೂ, ತುಂಬ ಖುಷಿ ಆಗ್ತೈತೆ. ಎಷ್ಟೊತ್ತಿಗೆ ಇಟ್ಕೊಂತೀನೋ ಅನ್ನಿಸ್ತೈತೆ. ಯಾವುದಾದ್ರೂ ಫಂಕ್ಷನಾಗಿ ಇಟ್ಕೊಳ್ಳೋಣ ಅಂತೇಳಿ ಸುಮ್ಮನಾಗಿದ್ದೀನಿ. ಚೆನ್ನಾಗಿದ್ದಾವೆ ನೋಡಿ. ನಿಮಗೆಲ್ಲ ಹೇಗೆ ಅನ್ನಿಸ್ತಾ ಇದೆ? ಹತ್ರದಿಂದ ತೋರಿಸ್ತಾ ಇದ್ದೀನಿ. ಬರೀ ಗೋಲ್ಡ್ ಹಾಕಿಸ್ಬೇಕಾಗಿತ್ತು. ಇದು ನಾನು ಈ ಥರ ಟ್ರೆಂಡಿಂಗ್ ಇವಾಗ ಎಲ್ಲರೂ ಈ ಥರದನ್ನೇ ತಗೊಳ್ತಾರೆ, ಚೆನ್ನಾಗಿರುತ್ತೆ ಒಂಥರ ಸೀರೆಗೆಲ್ಲನ ಹಾಕಮಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ ಬರೀ ಇಲ್ಲಿಗೆಲ್ಲ ಗೋಲ್ಡೇ ಹಾಕ್ಸೋಣ ಅಂತ ಅಂದ್ಕೊಂಡೆ. ನಮ್ಮಮ್ಮರು ಬೇಡ, ಇವಾಗಿನ ಟ್ರೆಂಡ್ ಈ ಥರ ಡಿಸೈನ್ ಚೆನ್ನಾಗಿರುತ್ತೆ, ಈ ಥರನೇ ಮಾಡಿಸು ಅಂತ ಹೇಳಿದ್ರು. ಅದು ನಮಗೆ ವೇಸ್ಟೇಜ್ ತೆಗೆದು ಈಗ ಇದು ಒಂಬತ್ತುವರೆ ಗ್ರಾಮ್ ಐತೆ. ಅಲ್ಲೇ ಅರ್ಧ ಗ್ರಾಮು ಏನೋ ಇದನ್ನೆಲ್ಲ ವೇಸ್ಟೇಜ್ ತೆಗಿತಾರೆ. ಒಂಬತ್ತು ಗ್ರಾಮ್ಗೆ ನಮಗೆ ಲೆಕ್ಕ ಮಾಡಿದ್ರು. ಒಂಬತ್ತು ಗ್ರಾಮ್ ಇದ್ದಾವೆ ಇವು. ಒಂದು ತೊಲ ಮಾಡಿಸಿದ್ರೆ, ನಾವು ಬೇರೆ ಸಣ್ಣ ಇದ್ದೀನಲ್ಲ, ದಪ್ಪ ಇರೋರ್ಗಾದರೆ ಒಂದು ತೊಲ ಮಾಡಿಸಿದ್ರೆ ಸರಿ ಹೋಗುತ್ತೆ. ಇದು ನಾನು ಸಣ್ಣ ಇರೋದ್ರಿಂದ ನನಗೆ ಸರಿಯಾಗಿ ಇದ್ದಾವೆ ಇವು. ಒಂಬತ್ತು ಗ್ರಾಮ್ ಇದ್ದಾವೆ. ಎಂಟು ಗ್ರಾಮೇ ಹಾಕಿದ್ದು, ಅದರಲ್ಲಿ ಅರ್ಧ ಗ್ರಾಮ್ ಜಾಸ್ತಿ ಆಯಿತು. ಮತ್ತು ಒಟ್ಟಲ್ಲಿ ಟೋಟಲಿ ಒಂಬತ್ತು ಒಂಬತ್ತುವರೆ ಗ್ರಾಮ್ ಇದ್ದಾವೆ ಇವು. ನಿಮ್ಗೆ ಹೇಗೆ ಅನ್ನಿಸ್ತು, ಚೆನ್ನಾಗಿದ್ದಾವೆ ಡಿಸೈನು ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದಕ್ಕೆ ಹಾಗೆ ಅಮೌಂಟ್ ಎಷ್ಟಾಯಿತು ಅಂತೇಳಿ ಕೇಳ್ತಿರ್ ಕೇಳ್ತೀರಾ ಮತ್ತು ಕಮೆಂಟ್ ಮಾಡ್ತೀರಾ, ಅಮೌಂಟ್ ಎಷ್ಟಾಯಿತು ಸಿಸ್ಟರ್ ಹೇಳಿ ಅಂತೇಳಿ ಕಮೆಂಟ್ ಮಾಡ್ತೀರಾ. ಇದಕ್ಕೆ ಅಮೌಂಟು ಲಕ್ಷದ ಎಂಟು ಸಾವಿರ ಏನೋ ಆಯಿತು. ಮತ್ತು ಅದೆಲ್ಲ ಹೆಚ್ಚಾಯ್ತಲ್ಲ, ಇನ್ನೂ ಅದು ಲೆಕ್ಕಾಚಾರ ಮಾಡಿಲ್ಲ. ಒಟ್ಟಿನಲ್ಲಿ ನಾವು ಅವತ್ತು ಲೆಕ್ಕಾಚಾರ ಮಾಡಿಸಿದಾಗ ಲಕ್ಷದ ಎಂಟು ಸಾವಿರ ಆಗಿತ್ತು. ಒಂದು ಲಕ್ಷದ ಎಂಟು ಸಾವಿರ ಅಮೌಂಟ್ ಆಯಿತು ಇದಕ್ಕೆ. ಇನ್ನು ಅವರು ಅವಣ್ಣ ಇರಲಿಲ್ಲ, ಅವರೆಲ್ಲ ಹೋಗಿದ್ರು, ಅಕ್ಕರಿದ್ದರು. ಅದಕ್ಕೆ ಏನೋ ಅದನ್ನು ಲೆಕ್ಕ ಹಾಕ್ಬಿಟ್ಟು ನಾನು ನಿಮಗೆ ಫೋನ್ ಮಾಡ್ತೀನಿ ಅಂತ ಹೇಳವ್ರೆ. ಅದು ಸ್ವಲ್ಪ ಒಂದು ಅರ್ಧ ಗ್ರಾಮ್ ಜಾಸ್ತಿ ಆಗಿದೆಯಲ್ಲ, ಅದಕ್ಕೋಸ್ಕರ. ಹಾಗೆ ಇವು ಹೊಸವು ಕಾಲು ಕಾಲುಂಗುರ ತಗೊಂಡೆ. ಅವು ನನ್ನ ಮದುವೆಗೆ ತಗೊಂಡಿದ್ದು, ಸ್ವಲ್ಪ ಅವು ಸಣ್ಣ ಆಗಿದ್ವು, ಸೌದೆ ಇದ್ದಾವೆ. ಸೌದಿರೋವು ಇಟ್ಕೋಬಾರ್ದು ಅಂತ ಹೇಳ್ತಾರೆ ಹಳ್ಳಿ ಕಡೆ. ಅದಕ್ಕೋಸ್ಕರ ಈ ಥರ ನಾನು ಹಿಂಗೆ ಎರಡು ಇರೋದೇ ಹಾಕ್ಕೊಳ್ಳೋದು, ಸುತ್ತಿಂದೇನು ಹಾಕಮಲ್ಲ. ಈ ಥರ ಪ್ಲೈನೇ, ಡಿಸೈನ್ ಎಲ್ಲ ಏನಿಲ್ಲ. ಈ ಥರ ತಗೊಂಡೆ, ಇನ್ನೂ ಹಾಕ್ಕೊಂಡಿಲ್ಲ, ಹಾಕೋಬೇಕು.
ಓಕೆ ಫ್ರೆಂಡ್ಸ್, ಹೇಗಿದ್ದಾವೆ ನನ್ನ ಜುಮ್ಕಿ, ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಡೈಲಿ ವಿಡಿಯೋಸ್ ಹಾಕ್ತೀವಿ ಅಂತ ಹೇಳ್ತೀರಾ, ಹಾಕೋದೇ ಇಲ್ಲ ನೀವು ಅಂತೇಳಿ ಕಮೆಂಟ್ ಮಾಡ್ತೀರಾ. ನಾನು ತುಂಬಾ ಪ್ರಯತ್ನ ಪಡ್ತೀನಿ, ಯಾಕಂದರೆ ನನ್ನ ಮಗಳು ಬೇರೆ ಊರಿಗೆ ಹೋದಾಗ ಅವಳು ಸುಮ್ಮನಿರೋದಿಲ್ಲ. ಹೊಸ ಜಾಗ ಅಂತ ಹೋದಾಗ ಅವಳು ಸುಮ್ಮನೆ ಯಾರ ಹತ್ರನೂ ಹೋಗೋದಿಲ್ಲ. ನನ್ನ ತಂಗಿಯರೆಲ್ಲ ಎಷ್ಟು ಬಲವಂತ ಮಾಡಿ ಎತ್ಕೊಂಡ್ರು ಒಂದೊಂದು ಟೈಮ್ ಹೋಗಲ್ಲ. ಅದಕ್ಕೋಸ್ಕರ ನನಗೆ ವಿಡಿಯೋಸ್ ಎಲ್ಲ ಮಾಡೋಕ್ಕಾಗಲ್ಲ. ಹೋದ್ಮೇಲೂ ನಮಗೆ ವಿಡಿಯೋ ಮಾಡೋಕ್ಕಾಗಲ್ಲ, ಯಾಕಂತಂದರೆ ಹೋಗಿರ್ತೀವಿ ಊರಿಗೆ, ಯಾವಾಗಲೂ ಇದ್ದಿದ್ದೇ ಬಿಡು ಕೆಲಸ ಅಂತೇಳಿ ನಮಗೂ ಬೇಜಾರಾಗುತ್ತೆ. ನನ್ನ ತಂಗಿರೆಲ್ಲ ಬಂದಿರ್ತಾರೆ, ನಮ್ಮ ಅಮ್ಮರೆಲ್ಲ ಇರ್ತಾರೆ, ನಮಗೂ ಬಿಡು ಯಾವಾಗಲೂ ಇದ್ದಿದ್ದೇನೆ, ಒಂದಿನ ಫ್ರೀಯಾಗಿರೋಣ ಅಂತ. ಯಾರಿಗೇ ಆಗಲಿ, ಎಂಥ ಕೆಲಸ ಮಾಡೋರಿಗೆ ಆಗಲಿ ಒಂದಿನ ಫ್ರೀ ಬೇಕಲ್ವ. ಡೈಲಿ ಮಾಡಿ ಮಾಡಿ ಎಲ್ಲರಿಗೂ ಬೇಜಾರಾಗಿರುತ್ತೆ, ಯಾವಾಗಲೂ ಕೆಲಸ ಇದ್ದಿದ್ದೇ ಅಂತೇಳಿ ಬೇಜಾರಾಗುತ್ತೆ. ಅದಕ್ಕೋಸ್ಕರ ನಾನು ಒಂದು ಎರಡು ಮೂರು ದಿನ ರೆಸ್ಟ್ ತಗೊಳ್ಳೋಣ ಅಂತೇಳಿ ಸುಮ್ಮನಾದೆ. ಇನ್ನು ಕಂಟಿನ್ಯೂಸ್ ಆಗಿ ಹಾಕ್ತೀನಿ ಅಂತ ಹೇಳ್ತೀನಿ, ಹಾಕೋಕ್ಕಾಗಲ್ಲ. ನೀವು ಬರೀ ತಿಂಗ್ಳಾಗೆ ಎರಡು ಮೂರು ದಿವಸ ಮಿಸ್ ಮಾಡ್ತೀರಾ, ನಾಲ್ಕು ದಿವಸ ಮಿಸ್ ಮಾಡ್ತೀರಾ, ಸರಿಯಾಗಿ ಹಾಕಲ್ಲ ಅಂತೇಳಿ ಹೇಳ್ತೀರಾ. ತುಂಬ ಜನ ಕಾಯ್ತಿರ್ತೀರ ವೀಡಿಯೋಕ್ಕೆಲ್ಲನ. ಅದಕ್ಕೋಸ್ಕರ ನಾನು ತಪ್ಪದೆ ಇನ್ಮೇಲೆ ಹಾಕಕ್ಕೆ ಟ್ರೈ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನನ್ನ ಜುಮ್ಕಿ ಎಲ್ಲ ಹೇಗೆ ಅನ್ನಿಸ್ತು ನಿಮಗೆ, ತಗೊಂಡಿರೋದು ಇಷ್ಟ ಆಯಿತಾ, ಡಿಸೈನ್ ಹೇಗಿದ್ದಾವೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. Okay, thank you, tata, bye.